ಮೊದಲನೇ ವೈಕುಂಠ ಎಂದೇ ಪ್ರಸಿದ್ಧಿ ಪಡೆದಿರುವ ವಿಶ್ವವಿಖ್ಯಾತ ಮೇಲುಕೋಟೆ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯಕ್ಕೆ ಹಿಂದೂ ಬ್ರ್ಯಾಂಡ್ ಬಸವನಗೌಡ ಪಾಟೀಲ್ ಭೇಟಿ ನೀಡಿದ್ರು. ಹೌದು, ಶುಕ್ರವಾರ ಮೇಲುಕೋಟೆಗೆ ಭೇಟಿ ನೀಡಿದ ಅವರಿಗೆ ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು. ಶುಕ್ರವಾರ ಜಕ್ಕನಹಳ್ಳಿ ಸರ್ಕಲ್ನಿಂದ ವಿಶೇಷವಾಗಿ ಅಭಿಮಾನಿಗಳು ಸನ್ಮಾನಿಸಿ ಬೈಕ್ ರ್ಯಾಲಿಯ ಮೂಲಕ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಾಲಯದವರೆಗೂ ಅಭಿಮಾನಿಗಳು ರ್ಯಾಲಿ ನಡೆಸಿದ್ರು. ದೇವಾಲಯದ ಮುಂದೆ ಬಸವನಗೌಡ ಪಾಟೀಲ್ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು. ನಂತರ ದೇವಾಲಯಕ್ಕೆ ಭೇಟಿ ನೀಡಿದಂತಹ ಬಸವನಗೌಡ ಪಾಟೀಲ್ ಅವರು ಇಲ್ಲಿನ ಆರಾಧ್ಯ ದೇವ ಶ್ರೀ ಚೆಲುವನಾರಾಯಣ ಸ್ವಾಮಿ ಹಾಗೂ ಯದುಗಿರಿ ನಾಯಕಿ ಅಮ್ಮನವರ ಗುಡಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದೂ ದೇವಾಲಯಗಳ ಅಭಿವೃದ್ಧಿಗೆ ಸರ್ಕಾರಗಳು ಮುಂದಾಗಬೇಕು. ದೇವಾಲಯದಲ್ಲಿ ಸಂಗ್ರಹವಾಗುವ ಹಣಕ್ಕೆ ಮತ್ತಷ್ಟು ಹಣ ನೀಡಿ ದೇವಾಲಯದ ಅಭಿವೃದ್ಧಿಗೆ ಮುಂದಾಗಬೇಕು.
ದೇವರು ನಮ್ಮ ಹಣ ನಮ್ಮ ದೇವಾಲಯ ಅಭಿವೃದ್ಧಿ ಆಗ್ಬೇಕಂತೇಳಿ ಯಾವಾಗ ಇವು ಕಾಂಗ್ರೆಸ್ನವ್ರು ದಿಲ್ಲಿಯಲ್ಲಿ ಹೋಗಿ ಈ ಜಿ ಎಸ್ ಟಿ ಟ್ಯಾಕ್ಸ್ ಬಗ್ಗೆ ನಮ್ಮ ರಾಜ್ಯದ ಹಣ ನಮಗೆ ಬೇಕಂತೇಳಿ, ಹಾಗೆ ಹಿಂದೂ ದೇವಸ್ಥಾನಗಳ ಹಣ ನಮಗೆ ಬೇಕು, ನಮ್ಮ ದೇವಸ್ಥಾನಗಳ ಅಭಿವೃದ್ಧಿಗೆ ಭಕ್ತರು ಇವತ್ತು ದಾನ ಧರ್ಮ ಮಾಡ್ತಾರೆ. ಅಲ್ಲಿ ಗೋಶಾಲೆ ನಡಿಬೇಕು, ಸಂಸ್ಕೃತ ಪಾಠಶಾಲೆ ನಡಿಬೇಕು, ಜೀರ್ಣೋದ್ಧಾರ ಆಗಬೇಕು. ಅಂದರೆ ಹಿಂದೂ ದೇವಸ್ಥಾನಗಳ ಬಂದಂಥ ಹಣ ಇವತ್ತು ವಕಫ್ಗೋ ಮಸೀದಿಗಳ ಅಭಿವೃದ್ಧಿಗೋ ಚರ್ಚ್ಗಳ ಅಭಿವೃದ್ಧಿಗೂ ಹೋಗ್ತಾ ಇರೋದು ಈ ಜಾತ್ಯತೀತ ವ್ಯವಸ್ಥೆಯಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳನ್ನು ಇವತ್ತು ಬಗ್ಗು ಬಡಿಯುವಂಥ ಕೆಲಸ ಏನು ನಡೆದಿದೆ, ಅದ್ರ ಬಗ್ಗೆ ಸಾಕಷ್ಟು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿಯೂ ಈ ಒಂದು ಚಲುವನಾರಾಯಣ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ಮೂಲಭೂತ ಸೌಕರ್ಯಗಳು ಮತ್ತು ಇಲ್ಲಿ ಪ್ರವಾಸಿಗರ ಒಂದು ಒಳ್ಳೆಯ ಕ್ಷೇತ್ರವನ್ನು ಮಾಡುವಂಥ ಸಂಕಲ್ಪವನ್ನು ಮಾಡಿದ್ದೇನೆ. ಅದರ ಜೊತೆಗೆ ಆ ಚಲುವನಾರಾಯಣ ಸ್ವಾಮಿ ಆಶೀರ್ವಾದ, ಅಮ್ಮನವರ ಆಶೀರ್ವಾದ ನನ್ನ ಮೇಲೆ ಇರಲಿ. ಮುಂದಿನ
ಬಿಜೆಪಿ ಹೈಕಮಾಂಡ್ ತಪ್ಪನ್ನ ತಿದ್ದಿಕೊಂಡು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನನಗೆ ಜವಾಬ್ದಾರಿ ನೀಡುತ್ತಾರೆ ಎಂದು ಶಾಸಕ ಬಸವನಗೌಡ ಪಾಟೀಲ್ ಹೇಳಿದರು.
ದಿವಸಗಳಲ್ಲಿ ರಾಜಕೀಯ ಉತ್ತರ ಉತ್ತರವಾಗಿ ಈಗಾಗಲೇ ಈ ಭಾಗದ ಜನ ಏನು ಅಪೇಕ್ಷೆ ಪಡ್ತಾ ಇದ್ದಾರೆ, ಅದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೆರವೇರಲಿ ಅಂತೇಳಿ ಚಲುವನಾರಾಯಣ ಸ್ವಾಮಿಯಲ್ಲಿ ಭಕ್ತಿಯಿಂದ ನಾನು ತಿಳ್ಕೊಂಡಿದ್ದೇನೆ.